ಯಾರ ದಾರಿ ಕಾಯಕತ್ತಿ?
ಅಣ್ಣ ಬರ್ತೀನಿ ಅಂತ ಹೇಳಿದ್ದ, ಅದಕ್ಕ ಅವ್ನ್ ದಾರಿ ಕಾಯಕತ್ತೀನಿ.
ಈಗ ಯಾಕೆ ಬರ್ತಾನಂತ?
ರಾಖಿ ಕಟ್ಟಿಸ್ಕೊಂತೀನಿ ಅಂತಂದ, ಅದಕ್ಕ ಇಲ್ಲೇ ಬಾರಪ್ಪ ಅಂತ ಕರೆದೀನಿ.
ಕಟ್ತೀಯ?
ಹ್ಞೂ, ಕಟ್ತೀನಿ.
ಕಟ್ಟಾಕ ನೀ ತಯಾರಾದ್ರು ನಾ ಕಟ್ಟಿಸ್ಬೇಕಲ್ಲ.
ಅಂದ್ರ?
ಬಂಗಾರ ಹಾಕ್ತೀನಿ ಬಂಗಾರ ಹಾಕ್ತೀನಿ ಅಂತ ಹಂಗ ಮುಂದುವರಿಯಾಕತ್ತಾನ. ಆ ಮನುಷ್ಯನ ಪ್ರೀತಿಯಿಂದ ಮನಿ ಕರ್ದ ನಾ ನಿನ್ ಕೈಲಿ ರಾಖಿ ಕಟ್ಟಿಸಿ ಕಳ್ಸ್ಬೇಕಾ? ಸತ್ರು ಆಗೋದಿಲ್ಲ. ಅವ ಬಂದಂದ್ರ ಇಲ್ಲಿ ಮರ್ಯಾದೆ ತಕ್ಕೊಂಡು ಹೊಕ್ಕನ, ನೆನಪಿರ್ಲಿ.
ಯಾಕೆ ಹಿಂಗ್ ಮಾತಾಡ್ತೀರಿ? ವರ್ಷಕ್ಕೊಮ್ಮೆ ಬರ್ತೈತಿ ಈ ಹಬ್ಬ. ಅಣ್ಣ ತಂಗಿ ಸಂಬಂಧ ಇದು.
ಹ್ಮ್ ತಂಗಿಯಾಗಿ ಅಣ್ಣನ ಮ್ಯಾಗ ಇಷ್ಟು ಜೀವ ಅದ್ಯಾ? ಆದ್ರೆ ನಿಮ್ಮ ಅಣ್ಣ ಜೀವನ ಇಲ್ಲಲ್ಲ, ಏನ್ ಮಾಡುದು? ಕಾಲಿಗೈಲಿ ಬರ್ತಾನ, ಕಾಲಿಗೈಲಿನ ಹೊಕ್ಕಾನ. ಇದು ನನಗಾಗಿ ಬರೋದಿಲ್ಲ. ಬರ್ಬೇಕ, ಮಾತಿನಂಗ ಬಂಗಾರ ಹಾಕ್ಬೇಕು, ಇಲ್ಲ ಬಾಯಿ ಮುಚ್ಕೊಂಡ್ ತಮ್ಮ ಮುರತ್ತ ಇರ್ಬೇಕು. ಚಂದ ನೋಡ್ಕೊಳಕತ್ತೀನಿ, ಮನ್ಯಾಗ ಚಂದಿರು. ಎಲ್ಲಿ ಅನ್ನ ಬರ್ತಾನಂತ ಅನ್ನ ದಾರಿ ಕಾಯಕತ್ತಿ ಅಂದ್ರ ಹೋಗಾಗ ಅಣ್ಣನ ಜೊತೆ ನೀನು ಹೋಗೋದಾಗಿತ್ತು.
ಕೈ ಮುಗಿತೀನ್ರಿ, ನಿಮ್ ಸಿಟ್ಟು ಏನೇ ಇದ್ರು ನನ್ ಮೇಲೆ ತೀರ್ಸ್ರಿ. ಅಣ್ಣ ಬಂದಾಗ ಅವಂಗೇನೋ ಅನ್ನಕ್ ಹೋಗ್ಬ್ಯಾಡ್ರಿ.
ನಾ ಏನು ಅನ್ನೋದಿಲ್ಲ, ಆದ್ರ ನಾ ಏನು ಅನ್ಬಾರ್ದಂದ್ರ ಅವ ತರುದು ತಂದಿರ್ಬೇಕು ಅಷ್ಟ. ಏನ್ರ ಕಾಲೆಗೈಲೆ ಬಂದ್ ಮತ್ ಬೀಗರ ಬಾಯಿ ಸವರಾಡಿದಂದ್ರ ಮಾತಾಡಲ್ಲ. ಆದ್ರ ನನ್ನ ಮಾತಿನಿಂದ ಈ ಮನ್ಯಾಗ ಅವನ ಕಾಲ ನಿಂದ್ರಸ್ತಾನ.
ಏನ್ ಮಾಡಕತ್ತೀವ? ಆರಾಮ ಅವ?
ಆರಾಮದಿನ, ನೀ ಆರಾಮದಿಲ್ಲ?
ಆರಾಮದೇನವ.
ಯಾಕನ ಬರು ತಡ ಮಾಡಿದಿ? ಯಾಕ ಹಬ್ಬ ಮರ್ತಿದ್ದೇನೆ?
ಏನ್ ಮಾತಾಡ್ತೀವ? ತವರು ಮನ್ಯಾಗಿದ್ದಾಗ ಮುಂಜಾನೆ ನೀನ ಜಲ್ದಿ ಎಬ್ಬಿಸಿ ನನಗೆಲ್ಲ ರಾಖಿ ಕಟ್ತಿದ್ದಿ. ಆದ್ರೀಗ ಗಂಡನ ಮನ್ಯಾಗ ದೇವ, ಆದ್ರೂ ಬಿಡಾಕ್ ಬರ್ತೈತೆ. ಅದ್ರಾಗ ರಾಖಿ ಹಬ್ಬ ತಂಗಿ ನೆನೆಸ್ಕೊಂಡು ಅಣ್ಣ ಹೆಂಗಿದ್ರು ಬರಬೇಕಲ್ವಾ?
ನೀ ಬರ್ತಿ ಅಂತೇಳಿ ನಿನ್ನೆ ಎಲ್ಲ ಸಜ್ಜು ಮಾಡಿಟ್ಟಿನ. ಬಾ ಅಣ್ಣ ಬಾ.
ಖುಷಿಲೇನ ಕರ್ಕೊಳಕತ್ತಿ. ಬೀಗರು ಖುಷಿಲೇ ಬಂದಾರ, ಆದ್ರ ತಂದಾರೋ ಇಲ್ಲೋ? ಬೀಗ್ರ ಫೋನ್ ಹಚ್ಚಿದಾಗ ಬಂಗಾರ ತಂದ ತರದ ನನಗೆ. ಅದಕ್ಕ ನನ್ನ ಕೈ ಖಾಲಿನ ಐತ್ರಿ. ನಿಮ್ ತಂಗಿ ಆರತಿ ಬೀಳೋಕ್ಕಿಂತ ಮೊದಲ ಕೊಟ್ರೆ ಚಲೋ ಅಲ್ಲ?
ಆ ಹಾಕೊಂಡ್ರಿ. ಬಂಗಾರ ಹಾಕೋದು ಎಷ್ಟೊತ್ತು, ಎಲ್ಲಿ ಹೋಕೈತಿ, ಹಾಕೊಂಡ್ ನಡ್ರಿ.
ಅರಿ, ಅಣ್ಣ ರಾಖಿ ಕಟ್ಟಿಸ್ಕೊಳಕ್ ಬಂದೇನ್ರಿ, ಆರತಿ ಬೆಳಗ್ತೀನ್ರಿ.
ಆರತಿ ಬೆಳಗಾಕ ನಿನ್ನ ಕೈ ಕಾಯಕತೈತಿ, ರಾಖಿ ಕಟ್ಸೊಳಕ ಅವನ ಕೈ ಕಾಯಕತೈತಿ, ಆದ್ರ ಬಂಗಾರ ಹಾಕ್ಸೊಳಕ ನನ್ನ ಕೈನು ಕಾಯಕತೈತೆ. ಪ್ರತಿ ವರ್ಷ ರಾಖಿ ಕಟ್ತಿ, ಆದ್ರ 3 ವರ್ಷ ಆತ ಬಂಗಾರ ಹಾಕ್ತೀನಿ ಬಂಗಾರ ಹಾಕ್ತೀನಿ ಅಂತ ಬಾಯಿ ಬಿಡಾಕತ್ತಾನ. ಈ ಸಲ ಬಂಗಾರ ಹಾಕಿದ್ರ ಅವನ ಕೈಗೆ ನೀ ರಾಖಿ ಕಟ್ಟುದು, ಇಲ್ಲ ಅಂದ್ರೆ ಹೆಂಗ ಬಂದ ನಂಗೆ ಹೋಗೋದು. ಹೆಚ್ಚಿಗೆ ಏನ್ರ ಮಾತಾಡಿದ್ರ ಬಂದವನ್ ಜೊತೆ ನೀನು ತವ್ರ ಮನಿ ಸೇರ್ಬೇಕಾಗತ್ತ.
ಹಳೆ ಅಂದ್ರ ಮನಸ್ಸು ಯಾಕೆ ಕಲ್ಲು ಮಾಡ್ಕೊಂಡೇರಿ? ಹಿಂದಿಲ್ಲ ನಾಳೆ ಬಂಗಾರ ಹಾಕೋದ ಐತಲ್ಲ.
ಈ ಬಂಗಾರ ತಂದಿರೋ ಇಲ್ಲೋ?
ಈಗ ತಂದಿಲ್ರಿ.
ನೀವು ಒಬ್ಬಾಕಿನ ಒಳಗ್ ನಡಿ, ನೀವು ಒಬ್ಬಾಕಿನ ಒಳಗ್ ನಡಿ. ಬೀಗ್ರ, ನಿಮ್ ಜೊತೆ ಮಾತಾಡ್ಬೇಕು. ಯಾವ ಮುಖ ಇಟ್ಕೊಂಡ್ ಇಲ್ಲಿಗೆ ಬಂದಿ ಮಾವ? ರಾಖಿ ಕಟ್ಸೊಳಕ? ರಾಖಿ ಕಟ್ಸೋಳ ಮುಖರ ಮುಖ ನಿಂದ. ಮಾತು ಕೊಟ್ಟಂಗ ಅರ್ಧ ತೊಲಿ ಬಂಗಾರ ಹಾಕೋದಾಗ್ಲಿಲ್ಲ. ರಾಖಿ ಕಟ್ಟಿಸ್ಕೊಂಡ ಆರ್ತಿ ತಟ್ಟೆಗೆ ಏನ್ ಇಡವ? ಅದ 10 ರೂಪಾಯಿ 100 ರೂಪಾಯಿ ಅಲ್ಲ. ನಾನು ಮನಿ ತಕ್ಕಂಗ 10 ರೂಪಾಯಿ 100 ರೂಪಾಯಿ ನಡೀತಿದ್ದೆ. ಹಾ.
ಹಳೆ ಅಂದ್ರ ಯಾವ್ದ ಹೆಣ್ಮಗಳಾಗ್ಲಿ ರೊಕ್ಕ ಇಡ್ತಾರ ಅಂತ ರಾಖಿ ಕಟ್ಟಂಗಿಲ್ರಿ. ಅದು ಅಣ್ಣ ತಂಗಿ ಬಾಂಧವ್ಯನ ಹಂಗಿರ್ತೈತಿ. ನಿಮಗ್ ಹೇಳಿದ್ರೆ ತಿಳಿಯಂಗಿಲ್ಲ, ಏನ್ ಮಾಡೋದು?
ಅಣ್ಣ ತಂಗಿ ಬಾಂಧವ್ಯನ ದೊಡ್ಡದಾಗಿತ್ತಂದ್ರ ಮಾತು ಕೊಟ್ಟಂಗ ಎಲ್ಲಿ ನಿಮ್ಮ ಅರ್ಧ ತೊಲಿ ಬಂಗಾರ ಬರ್ಲೇ ಇಲ್ಲ. ಇದು ಅಣ್ಣ ತಂಗಿ ಬಾಂಧವ್ಯ. ಆ ನಿಮ್ ತಂಗಿ ಕೊಟ್ಟ ಮಾತಾ ಇದು? ಸುದ್ದಿಟ್ಕೊಂಡು ಮಾತಾಡ್ರಿ. ಬಂದ ಕ್ಷಣ ಮಾತ ಬರೀ ನಿಮ್ಮ ಮಾತಾದು, ಏನು ಕೆಲಸ ಆಗೋದಿಲ್ಲ. ಹೆಂಗ್ ಬಂದಿರ ಹಂಗ ಹೋರಿ.
ಹೋಗ್ತೀನ್ರಿ ಹಳೆ ಅಂದ್ರ, ಆದ್ರೆ ನನ್ನ ತಂಗಿ ಕಡೆಯಿಂದ ರಾಖಿ ಕಟ್ಟಿಸ್ಕೊಂಡು ಹೋಗ್ತೀನ್ರಿ.
ನನ್ನ ಬರಳಾಗ ಅರ್ಧ ತೊಲಿ ಬಂಗಾರ ಬಂದ ಮ್ಯಾಗ ನಿಮ್ ಕೈಯ ರಾಖಿ ಕಟ್ತೈತೆ ಅನ್ನೋದ್ ನೆನಪಿರ್ಲ್ಯಾ? ಸುಮ್ನ ನಿಮ್ ಮಾತಿಗೆ ಮಳ್ಳಾಗಿ ನಿಮ್ ತಂಗಿ ಕರಗದಂಗ ನಾ ಕರಗುದಿಲ್ಲ. ಹೆಂಗ್ ಬಂದ್ರಿ ಹಂಗ ಕಾಲೆಗಲೆ ಕಳ್ಸೋ ಅಷ್ಟ.
ಮಾತು ಕೊಟ್ಟೇನ್ರಿ, ಆದ್ರ ಸ್ವಲ್ಪ ಕೈಯಾಗ ಗೊತ್ತೈತಿ, ಮುಂದೆ ಬಂಗಾರ ಹಾಕ್ತೇನ್ರಿ.
ಸ್ವಲ್ಪ ನಿಮಗ ಇನ್ ಮುಂದ್ರ ತರಕ್ ಬರ್ಲ್ರಿ. ಖುಷಿ ಇದ್ದಾಗ ಮಾತು ಕೊಟ್ಟು ಆ ಮಾತ್ ನಂಗೆ ಉಳ್ಕೋಬೇಕನ್ನೋದು. ಅವಾಗ ಹಂಗ ಮಾತು ಕೊಟ್ಟ ಹಿಂಗ್ ನೆಳ್ಳಾಡಿದ್ರ.
ಈಗ ನೀವೇನಂದ್ರು ಅನಸ್ಕೊತೀನಿ, ಯಾಕಂದ್ರ ಹಿಂದಿನಿಂದ ಪದ್ಧತಿನ ಹಂಗ ಬಂದ್ಬಿಟ್ಟೈತಿ. ಹೌದ್ ನೋಡ್ರಿ, ಹೆಣ್ಣು ಕೊಟ್ಟಿವಿ, ಬೆನ್ನು ಕೊಟ್ಟಿವಿ, ಹೆಣ್ಣು ಕೊಟ್ಟವರು ತಗ್ಗಿ ನಡೆಯಬೇಕಂತ ಹಿರಿಯರು ಮಾರ್ಗ ಹಾಕಿ ಕೊಟ್ಟಾರಂದಿಂದ ನಿಮ್ಮಷ್ಟು ಕಡಕ ನಮಗ್ ಮಾತಾಡಕ್ ಹೆಂಗ್ ಬರ್ತೈತ್ರಿ?
ನೀವು ಒಂದೆಲ್ಲ ಅನ್ಸ್ಕೋಬೇಕಾಟ.
ಅಂದಿದ್ದ ಅನ್ಸೊಳಕತ್ತಿಲ್ಲ ನೀವು. ಮಾತ್ ಕೊಡ್ ತಪ್ಪಿರಿ, ಅದಕ್ಕೆ ಅನ್ಸೊಳಕತ್ತೀರಿ. ಅದ ಮಾತ್ ಉಳ್ಸ್ಕೊಂಡಿದ್ರ ನಾರ ಯಾಕಂತೀನಿ, ನಿಮಗ್ರ ಯಾಕೆ ನೆಳ್ಯಾಡು ಹೊತ್ತು ಬರ್ತಿತ್ತು? ಬಾಗಲ್ದಾಗ ನಿಂತ ದಾರಿ ಕಾಯ್ದ ಆಕಿ ಗೊತ್ತೈತಿ, ಆದ್ರ ಬಂಗಾರ ತರೋದು ನಿಮ್ಗೆ ಗೊತ್ತಾಗ್ಲಿಲ್ಲಲ್ಲ.
ತಿಳಿದಂತೀರೋ ತಿಳಿಲಾರ್ದಂತೀರೋ, ಮದ್ವಿ ಸಂಬಂಧ 2 ಎಕರೆ ಹೊಲ ಬಡ್ಡ್ಯಾಗ ಹಾಕೀನಿ, ಮನೇನೂ ಬೀಳಾಕ್ ಬಂದೈತಿ. ಇಷ್ಟೆಲ್ಲ ಗೊತ್ತಿದ್ರು ಬಂಗಾರ ಅಂತೀರಿ, ಏನ್ ತಿಳಿದಂತೀರೋ ತಿಳಿಲಾರ್ದಂತೀರೋ, ನನಗಂತೂ ಒಂದು ತಿಳಿಯವಲ್ದ್ರಿ.
ಪರಿಸ್ಥಿತಿ ಕೆಟ್ಟದನ್ನಕ ನಾವೇನ್ ಮಾಡೋಣ್ರಿ? ಚಲೋ ಮಣಿತನ ಸಿಕ್ಕದ, ದೈವದಾಗ ಇಷ್ಟ ಬಂಗಾರ ಹಾಕ್ತೀನಿ, ಇಷ್ಟು ವರದಕ್ಷಿಣೆ ಕೊಡ್ತೀನಿ ತಂದಿರಿ, ಮದ್ವಿ ಮಾಡಿ ಕೊಟ್ಟಿರಿ. ಹಂಗ ಕೂಡಿದ ಮಂದ್ಯಾಗ ಯಾದ್ಯಾಗ ಅರ್ಧ ತೊಲಿ ಬಂಗಾರ ಹಾಕ್ತೀನಿ ಅಂದ್ರಿ, ಮಂದಿ ಕೊಡ್ಸುನೇನು? ಇಲ್ಲ ಬಿಗ್ತನ ಬಿಗ್ತನ ಉಳಿ ಸಂಬಂಧ ಒಟ್ಟು ಮುಟ್ಟಿಸ್ತಿರೋ?
ಕೊಡ್ತೇನ್ರಿ, ಆದ್ರ ಈಗ ಬಂದ ಕಾರ್ಯ ಮುಗಿಲಿ.
ಅಂದ್ರ?
ಅಂದ್ರ ರಾಖಿ ಕಟ್ಟಿಸ್ಕೊಂಡು ಹೋಗ್ತೇನ್ರಿ, ನೀವು ಮಾತು ಕೊಟ್ಟಂಗೆ ಕೊಡ್ತೇನ್ರಿ.
ಬೀಗ್ರ, ನಿಮಗೆ ರಾಖಿ ಕಟ್ಸೋಬೇಕು ಅನ್ನೋದಿತ್ತಂದ್ರ, ನಿಮ್ ತಂಗಿ ಮನೆಗೆ ಹೋಗುದು ಬರ್ದು ಮಾಡ್ಬೇಕು ಅನ್ನೋದಿತ್ತಂದ್ರ, ಈ ಕೈಯಾಗ ಬಂಗಾರ ಉಂಗುರ ಇರ್ಲಿ, ನಿಮ್ ಕೈಯಾಗ ರಾಖಿ ಇರ್ಲಿ, ನೀವ್ ಹೇಳ್ದಂಗೆ ಕೇಳಕ್ ಆಗಲ್ರಿ.
ಬಾ ಅಣ್ಣ ಒಳಗ.
ಇಲ್ಲ ಬಿಡವ್ವ, ನಾ ಇನ್ ಬರ್ತೀನವ್ವ.
ಏ ಅಣ್ಣ, ಅಲ್ಲಿಂದ ಇಷ್ಟು ದೂರ ಬಂದಿ ಊರಿಗೆ, ರಾಖಿ ಕಟ್ಟಿಸ್ಕೊಳ್ಳೋದು ಹಂಗ ಹೋಕ್ಕೆ ಊರಿಗೆ?
ಬ್ಯಾಡ ಬಿಡವ್ವ, ನಿನ್ನ ಗಂಡ ಭಾಳ ಮನಸ್ಸಿಗೆ ತಾಪ್ ಮಾಡ್ಕೊಂಡನ. ನೋಡುವ, ಬಂಗಾರ ಕೊಟ್ಟು ಮುಟ್ಟಿಸ್ಬೋದು, ಆದ್ರ ಅವ ಕೊಟ್ಟ ಮಾತಿನ ಪೆಟ್ಟ ತೀರ್ಸಕ್ ಆಗೋದಿಲ್ಲ ಇವ. ಯಾಕವ್ವ, ನಾವು ಅಂದಿದ್ದು ಖರೆ ಐತೆ, ಬಂಗಾರ ಕೊಟ್ಟಿಂದ ನೀ ರಾಖಿ ಕಟ್ಟಕಂತೇವ.
ಹಂಗನ್ಬೇಡಣ್ಣ.
ಇಲ್ಲ.
ಅವ್ರೇನ ಸಿಟ್ಟಿನ ಒಳಗ ಹಂಗ ಮಾತಾಡ್ಯಾರ, ಹಂಗ ಹೋಕ್ಕೆ ಈಗ.
ನಾನು ತಂಗಿ ಕಡೆಯಿಂದ ರಾಖಿ ಕಟ್ಟಿಸ್ಕೋಬೇಕಂತ ಎಷ್ಟೋ ಹುಮ್ಮಸ್ಸಿನಿಂದ ಬಂದಿದ್ದೆವ. ಆದ್ರೆ ಯಾಕೋ ನಿನ್ನ ಗಂಡನ ಮನಸ್ಸಿಗೆ ಬರವಲ್ದಂದ್ರ ಬ್ಯಾಡವ, ಅವನ ಮನಸ್ಸು ನೋಯಿಸೋದು ಬೇಡ, ಇನ್ನೊಮ್ಮೆ ಕಟ್ಟಕಂತೇವ.
ಅವ್ರು ಹಂಗಂದಾರಂತ ಹೇಳಿ ನೀ ಖಾಲಿ ಕೈಲಿ ಊರಿಗೆ ಹೋಕ್ಯ? ಅಲ್ಲ, ನಿನಗಾರ ಚಲೋ ಅನಿಸ್ತೈತೆ ಇದು?
ಏನ್ ಮಾಡ್ಲಿವ, ನಾನು ನಿನ್ನ ಗಂಡಾಗ ಬಂಗಾರ ಹಾಕ್ತೇನಂತ ಹಾಕಿಲ್ಲ. ಅಂಥದ್ರಾಗ ಈಗ ಯಾವ ಖುಷಿಯಿಂದ ನಾ ರಾಖಿ ಕಟ್ಟಿಸ್ಕೊಲ್ಯವ?
ವರ್ಷಕ್ಕೊಮ್ಮೆ ಬರೋ ಹಬ್ಬದಾಗ ವರ್ಷ ಪೂರ್ತಿ ಕಣ್ಣೀರ್ ಹಾಕ್ಸಕ್ ಹೋಗ್ಬೇಡಣ್ಣ. ಅವ್ರೇನ ಅಂದ್ರು ನಾ ಅನ್ಸ್ಕೊಂತೀನಿ, ನೀ ಒಳಗ್ ಬಾ ಅಣ್ಣ.
ನಿನ್ನ ಮಾತಿಗೆ ಕರಿಗೆ ನಾ ಏನಾರ ನಿನ್ನ ಕಡೆಯಿಂದ ರಾಖಿ ಕಟ್ಟಿಸ್ಕೊಂಡೆ ಅಂದ್ರ ಯವ್ವ, ವರ್ಷ ಪೂರ್ತಿ ನೀ ದುಃಖ ಪಡ್ಬೇಕಾಗತ್ತ. ಬೇಡವ, ನಾ ಬರ್ತೀನಿ, ನಾ ಬರ್ತೀನಿ ತಂಗಿ.
ಅಣ್ಣ.
ಅಲ್ಲ, ಹೋಗಾಗೊಳೆ ಹುರುಪ್ಲೆ ಹೋಗಿದ್ದೆ, ತಂಗಿ ಕಡೆ ರಾಖಿ ಕಟ್ಸ್ಕೊಂಡ್ ಬರ್ತೀನಿ ಅಂತಂದ. ಕೈಯಾಗ ರಾಖಿನೂ ಇಲ್ಲ, ಮುಖದಾಗ ನಗುನೂ ಇಲ್ಲ. ಏನಾತು ಅಣ್ಣ?
ತಂಗಿ ರಾಖಿ ಕಟ್ಟಬೇಕಂತ ಬಹಳ ಖುಷಿಯಿಂದ ನಿಂತಿದ್ಲು. ಆದ್ರೆ ಆಕಿ ಗಂಡ ಬಾಯಿಗೆ ಬಂದಂಗ ಮಾತಾಡಿ ಕಳಿಸಿದ.
ಅಲ್ಲಣ್ಣ, ಅವ ಮ್ಯಾಗ ಮ್ಯಾಗಿಂದ ಜಗಳ ಮಾಡಕತ್ತಾನ, ಯಾಕೆ, ಎದ್ರ ಸಂಬಂಧ?
ಹಿರಿಯರ ಮಾತು ಕೇಳಿ ಆಸ್ತಿವಾನ್ ಅದಾನಂತ ಲಗ್ನ ಮಾಡಿಕೊಟ್ಟೆ. ಆದ್ರೆ ಈಗ ಗೊತ್ತಾತು, ಎಷ್ಟು ಆಸ್ತಿ ಇದ್ರೆ ಏನೈತಿ, ಅವನ್ ಕಂಡಾಪಟ್ಟಿ ಚಟಗಳದಾವ, ಕಂಡಾಪಟ್ಟಿ ಸುಮಾರು ಮನುಷ್ಯ ಅದಾನ.
ಒಗ್ಗೋ ಮರ, ಕಂಡಪಟ್ಟಿ ಮನಿತನ ಬಂದ್ರು ಬ್ಯಾಡ ಬ್ಯಾಡ ಅಂತಂದು ನೀನ ಸುಮ್ ಕೂತಿ. ಈಗ ತಂಗಿ ಜೀವನನೂ ಎಲ್ಲ ಅಳಗಾಡ ಹಿಡಿಸಿಟ್ಟಿ.
ಆಕೆ ನಾವ ಚಂದ ನೋಡ್ಕೋತಾನವ, ಆದ್ರ ನನ್ನ ಕಂಡ್ರ ಕೆಂಡ ಕಾರ್ದಂಗ ಕಾರ್ತಾನ.
ಅಲ್ಲ, ಅವ ಹಂಗ ಮಾಡ್ತಾನಂದ್ರ ಮತ್ತ ನೀನೇನ್ರ ತಪ್ಪು ಮಾಡಿರ್ಬೇಕು. ಏನ್ರಿ ಕೊಡ್ತೇನಂತಂದು ಆಸೆ ಹಚ್ಚಿನೇ ನನಗೆ?
ಮಾತ್ ಮಾತಿಗೆ ಕುಂತಾಗ ಒಂದ್ ಅರ್ಧ ತೊಲಿ ಬಂಗಾರ ಹಾಕ್ತೀನಿ ಅಂತ ಹೇಳಿದ್ದೆ. ಆದ್ರೆ ಮಾಡ್ತಿ, ನನ್ನ ಕೈಯಾಗು ರೊಕ್ಕಿಲ್ಲ ನೋಡು. ಅದು ಒಂದೇ ಕಾರಣಕ್ಕೆ ನೋಡವ ನನ್ನ ಮೇಲೆ ಹಿಂಗ ಮಾಡೋದು.
ಎಷ್ಟೋ ಖುಷಿ ಇದ್ರು, ಎಷ್ಟೋ ಜೀವ ಇದ್ರು, ವಯಸ್ಸಿನ ನನಕಿ ದೊಡ್ಡವನಿ. ಆದ್ರೂ ಒಂದು ಮಾತು ಹೇಳ್ತೀನಿ ನಾ. ಎಷ್ಟೋ ಸಂತೋಷದಾಗಿದ್ರು ಬೀಗರಿಗೆ ಯಾವತ್ತೂ ಮಾತು ಕೊಡಬಾರ್ದು. ಕೊಟ್ರೆ ಹಿಂಗ ಅಕ್ಕವ್ ನೋಡು.
ಹೇಳೋರೇನಪ್ಪ, ಹಂಗ ಹೇಳ್ತಾರ. ಆದ್ರ ಅದನ್ನ ಅನುಭವಿಸ್ದವ್ರಿಗೆ ಗೊತ್ತು. ನನ್ನ ತಂಗಿ ಅಣ್ಣಗ ರಾಖಿ ಕಟ್ತೀನಂತ ಅದೆಷ್ಟು ಖುಷಿಯಿಂದ ಕುಂತಿತ್ತು ಏನೋ. ಹಿಂಗ ಕುಂತಲ್ಲ ಏನ. ಈ ಸಲ ರಾಖಿ ಹಬ್ಬ ಮನ್ಸಿಗೆ ಭಾಳ ಕೆಟ್ಟ ಮಾಡ್ತಪ್ಪ, ಖುಷಿ ಕೊಡ್ಲಿಲ್ಲ.
ಇರ್ಲಿ ಇರ್ಲಿ, ಸಂಕಟದಾಗ ಏನೇನ್ರ ಕಣ್ಣೀರ್ ಹಾಕಕ್ ಹೋಗ್ಬೇಡ. ಅದ ಕಣ್ಣೀರ್ ನಿಮ್ ತಂಗಿ ತಟ್ಟಿತ್ತು. ಬರ್ತಾಳ, ಎಲ್ಲಿ ಹೋಗ್ಕಾಳ?
ಮನಿ ಬಾಗಲಕ್ಕೆ ಹೋದ್ರು ನನ್ನ ತಂಗಿ ಜೋಡಿ ಚಂದಂಗೆ ಎರಡು ಮಾತಾಡಕ್ ಬಿಡ್ಲಾರ್ದವ. ಇನ್ನು ನನ್ನ ತಂಗಿನ ತವರು ಮನೆಗೆ ಏನ್ ಕಳಿಸ್ತಾನಪ್ಪ?
ಅಣ್ಣ, ಒಂದ್ ಕೆಲಸ ಮಾಡ್ರಿ ಹೆಂಗ, ನಿನಗೂ ಸ್ವಲ್ಪ ಸಾಲ ಆದ್ರ ಆಗೋಲಕ್ಕ ಅರ್ಧ ತೊಲಿ ಬಂಗಾರ ಹಾಕ್ತೇನೆ ಅಂತ ಹೇಳ್ಬಿಡು. ಅದ ಖುಷಿ ಒಳಗೆ ತಂಗಿನ ಕಳಿಸಿದ್ರು ಕಳಿಸ್ಬೋದಲ್ಲ.
ಈಗಿನ ಕಾಲದಾಗ ಹಿಂಗ ಏಕಾಏಕಿ ಬಂಗಾರ ಹಾಕೋದಂದ್ರ ಏನ್ ಸಣ್ಣ ಮಾತಂತೀಯೇನೋ? ಬಂಗಾರದ ರೇಟ್ ಹೆಂಗೈತಿ ಕೇಳ್ಯಾರ ಕೇಳಿ ಇಲ್ಲ. ಆಕಿ ಲಗ್ನದ ಸಂಬಂಧನ ಇದ್ದ 2 ಎಕರೆ ಹೊಲ ಒತ್ತಿ ಹಾಕದವ ಬಿಡಿಸ್ಕೊಳ್ಳೋದಾಗವಲ್ದು. ಏನ್ ಏಕಾಏಕಿ ಅರ್ಧ ತೊಲಿ ಬಂಗಾರ ಎಲ್ಲಿಂದ ಹಾಕ್ಲಪ್ಪ?
ನೀ ಹಿಂಗ ನೆಳಾಡಕತ್ತಿ ಅಂದ್ರ ನೀ ಕಣ್ಣೀರ್ ಹಾಕುದಾಕತಿ, ಆಕೆ ಅಲ್ಲಿ ತ್ರಾಸ ಅನುಭವಿಸೋದಾಕತಿ.
ಏ, ನನ್ನ ಕಣ್ಣೀರ ನನಗಿರಲ್ದಕ್ಕ, ಆದ್ರ ನನ್ನ ತಂಗಿ ತ್ರಾಸ ಅನುಭವಿಸ್ಬಾರ್ದಪ್ಪ. ಆಕೆ ತನ್ನ ಮನ್ಯಾಗ ಚಂದ ಇರ್ಬೇಕು, ಚಂದ ಇರ್ಬೇಕು.
ಚಂದ ಇರ್ಬೇಕು ಅಂದ್ರ ಬಂಗಾರ ಸಜ್ಜ ಮಾಡ, ಸಾಲ ಎಷ್ಟ್ ಬೇಕಾದಾಗ್ಲಿ. ಬಂಗಾರ ಕೊಡ್ಸಿದ್ ನೋಡ್ರಿ ತಂಗಿನ ಕಳಿಸ್ಬೋದಲ್ಲ ಮನಿಗೆ.
ಹಿಂಗಂತೀಯ? ಬರೋಬರಿ ಬಿಡು, ನೀ ಹೇಳೋದು ಬರೋಬರಿ. ಸಾಲ ವರ್ಷ 2 ವರ್ಷ ಬಿಟ್ಟಾರ ತೀರಿಸ್ಬೋದು, ಆದ್ರ ವರ್ಷ ವರ್ಷ ಬರು ಈ ಹಬ್ಬದಾಗ ಅಲ್ಲಿ ತಂಗಿ ಇಲ್ಲಿ ನಾನು ಕಣ್ಣೀರ್ ಸೋರ್ಸ್ಕೊಂತ ಕುಂದ್ರು ಚಲೋ ಅಲ್ಲ. ನೀ ಹೇಳ್ದಂಗ ಸಜ್ಜು ಮಾಡ್ತೀನಿ ಬಿಡಪ್ಪ.
ಸಜ್ಜ ಮಾಡ್ತೀನಿ ಅಂತಂದ್ ಸುಮ್ಕೊಂಡ್ರಕ್ ಹೋಗ್ಬೇಡ. ಸಜ್ಜ ಮಾಡೀನಿ ಅಂತಂದ್ ತಂಗಿಗೆ ಫೋನ್ ಹಚ್ಚು. ಮುಂಜಾನೆ ಅಂತೂ ರಾಖಿ ಕಟ್ಟಿಲ್ಲ, ಸಂಜೆ ಮುಂದೆ ಬಂದ್ ರಾಖಿ ಕಟ್ತಾಳ.
ಹಲೋ ಹಲೋ.
ಹಳೆ ಅಂದ್ರ
ಹೇಳಮ್ಮ.
ಮತ್ತ ಬಂಗಾರ ಸಜ್ಜು ಮಾಡೀನಿ, ತಂಗಿನ ಕಳ್ಸಿದ್ರೆ ಕೊಟ್ಟು ಕಳಿಸ್ತಿದ್ದೇನ್ರಿ.
ಬಂಗಾರ ನೀ ಸಜ್ಜು ಮಾಡ್ಯಾ?
ಹ್ಞೂನ್ರಿ.
ಏನ್ ಮತ್ತ ಬಾಯಿ ಬಿಡಾಕತ್ತೀವ?
ಇಲ್ರಿಪ್ಪ, ನಾ ಯಾಕೆ ಸುಳ್ಳು ಹೇಳಿ, ತಯಾರು ಮಾಡೀನ್ರಿ, ತಂಗಿನ ಕಳಿಸ್ರಿ, ನಿಮ್ಗೂ ಗೊತ್ತಾಕತಿ.
ಆತ್ಮ, ನಿನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ಕಟ್ ಕಳಿಸ್ತೀನಿ. ಬರಾಕಿ ಕೈ ಬಂಗಾರ ಕೊಡ್ ಕಳ್ಸ್. ಹಾ.
ಹ್ಞೂನ್ರಿ, ಕಳಿಸ್ತೇನ್ರಿ.
ನಿಮ್ಮ ಏನೋ ಬಂಗಾರ ಸಜ್ಜು ಮಾಡ್ಯಾನಂತ ನೋಡ, ಹಂಗ ಬಾಯಿ ಮಾಡಿ ಕಳಿಸ್ದಾಗ ಬಂಗಾರ ಹಾಕಿದವ. ಹೋಗು, ಬಂಗಾರ ತಗೊಂಡ್ ಹೊಳ್ಳಿ ಲಗು ಬಾ. ಹಾ.
ಜೀವಕ್ಕೆ ಕೊರಳು, ದೇಹಕ್ಕೆ.